ಎಲ್ಲರಿಗೂ ನಮಸ್ಕಾರ. Welcome back to my channel Annapoorneshwari aduge Mane. ನೋಡಿ, ಇಲ್ಲಿ ನಾನು ಇವತ್ತು ದೇವಸ್ಥಾನಕ್ಕೆ ಬಂದಿದ್ದೀನಿ ಕಾರ್ತಿಕ ಚಕ್ಕೆ. ಇದು ಶಿವನ ದೇವಸ್ಥಾನ, ಈಶ್ವರನ ದೇವಸ್ಥಾನ ಅಂತ ಇದು. ಇಲ್ಲಿ ಮೂರು ದೇವಸ್ಥಾನ ಬರ್ತವೆ ಒಟ್ಟು. ಒಂದು ಈಶ್ವರನ ದೇವಸ್ಥಾನ, ಒಂದು ಆಂಜನೇಯನ ದೇವಸ್ಥಾನ, ಇನ್ನೊಂದು ಮಾರಮ್ಮನ ದೇವಸ್ಥಾನ. ಮೂರು ದೇವಸ್ಥಾನ ಒಂದೇ ಹತ್ರ ಇದ್ದಾವೆ. ನೋಡಿ, ಇಲ್ಲಿ ನಾನು ಒಂದು ಸುಲ್ಪಟ್ಟೆ ತಟ್ಟೆ ಅಂತಾರಲ್ಲ, ಆ ಥರ ತಟ್ಟೆ ತಗೊಂಡು ನಾಲ್ಕು ಕಡೆಗೂ ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಅಕ್ಕಿ ಕಾಳು ಹಾಕಿ ಇಟ್ಟಿದ್ದೀನಿ. ಅಕ್ಕಿ ಹಾಕಿ ಮತ್ತು ಒಂದು ತೆಂಗಿನಕಾಯಿ ಇಲ್ಲೇ ಒಡೆದು, ದೇವಸ್ಥಾನದಲ್ಲೇ ಒಡೆದು ತೆಂಗಿನಕಾಯಿನ ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿದ್ದೀನಿ. ಅರಿಶಿನ ಕುಂಕುಮ ಹಚ್ಚಿ ಈಗ ಬತ್ತಿ ಹಾಕ್ತಾಯಿದ್ದೀನಿ. ನೋಡಿ, ಬತ್ತಿ ಹಾಕಿ ಈಗ ಎಣ್ಣೆ ಹಾಕ್ತಾ ಇದ್ದೀನಿ ದೀಪಕ್ಕೆ.
ಹದಿಮೂರಕ್ಕೆ ಹದಿಮೂರು ಇಪ್ಪತ್ತೊಂದು ದೀಪ ಹಚ್ಚಿ ಒಂದು ರೀತಿ ಕೊಬ್ಬರಿ ಭಾಳ ಅಂತ.
ಇದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಆತು ಹಚ್ ಹಾಕ್ಬೋದು, ಇಲ್ಲ ಅಂದರೆ ತುಪ್ಪ ಆತು ಹಾಕ್ಬೋದು. ನೋಡಿ, ಇಲ್ಲಿ ನಾನು ಹೂವು ಎಲ್ಲ ಇಟ್ಟು ಈಗ ಹೂವಿಗೆ ಅರಿಶಿನ ಕುಂಕುಮ ಹಾಕ್ತಾಯಿದ್ದೀನಿ. ಹೂವಿಗೂ ಒಂದು ಸ್ವಲ್ಪ ಅರಿಶಿನ ಕುಂಕುಮ ಹಚ್ಚಿದೆ. ಈಗ ನೋಡಿ, ನಾನು ದೀಪ ಹಚ್ತಾ ಇದ್ದೀನಿ. ಊದ್ಬತ್ತಿಯಿಂದ ಹಚ್ಚಬೇಕು ದೀಪನ, ಬೆಂಕಿ ಪಟ್ಟಣದಿಂದ ಹಚ್ಚಬಾರ್ದು. ನೋಡಿ, ನಾನು ಊದ್ಬತ್ತಿ ತಗೊಂಡು ಈಗ ದೀಪ ಹಚ್ಕೊತಾ ಇದ್ದೀನಿ. ಇದು ಶಿವನ ದೇವಸ್ಥಾನದಲ್ಲಿ ಹಚ್ಚಬೇಕು. ಕಾರ್ತಿಕ್ ಮಾಸದಲ್ಲಿ ನಾನು ಇದನ್ನ ಹಚ್ತಾ ಇರೋದು. ವೀಡಿಯೋ ಹಾಕೋದು ಲೇಟ್ ಆಯಿತು. ಕಾರ್ತಿಕ ಇತ್ತಲ್ಲ, ಆವಾಗ ನಾನು ಕಾರ್ತಿಕಕ್ಕೆ ಹೋಗಿ ಹಚ್ಚಿದ್ದೆ. ಈಗ ನೋಡಿ, ಬಾಳೆಹಣ್ಣು ಎಡೆ ಮಾಡ್ತಾಯಿದ್ದೀನಿ. ಇದು ಶಿವ ಅಲ್ಲ, ಹಂಗಾಗಿ ಇದಕ್ಕೇನು ಉಡಿ ಏನು ಇಡಲ್ಲ. ಎರಡು ಬಾಳೆಹಣ್ಣು ಕಾಯಿಗೆ ದೀಪ ಹಚ್ಚಿ, ಕಾಯಿ ಮೇಲೆ ದೀಪ ಹಚ್ಚಿ ಇಲ್ಲಿ ಎರಡು ಬಾಳೆಹಣ್ಣು ಎಡೆ ಮಾಡಿದೆ ನಾನು. ನೋಡಿ, ಇಲ್ಲಿ ಈ ಥರ ಕಾಣಿಸ್ತಾ ಇದೆ, ಚೆನ್ನಾಗಿ ಕಾಣಿಸ್ತಾ ಇದೆ. ರೆಡ್ ರೋಜು ನನಗೆ ಸಿಗಲಿಲ್ಲ. ಈ ಕಾರ್ತಿಕ್ ಮಾಸದಾಗೆ ರೆಡ್ ರೋಜು ತುಂಬ ಕಡಿಮೆ ಬರ್ತವೆ, ಎಲ್ಲರೂ ಪೂಜೆ ಮಾಡ್ತಿರ್ತಾರಲ್ಲ, ಹಂಗಾಗಿ ಸಿಗಲೇ ಇಲ್ಲ ನನಗೆ. ನೋಡಿ, ಇಲ್ಲಿ ನಮ್ಮ ಮನೆಯವರು ಊದ್ಬತ್ತಿ ಬೆಳಗ್ತಾ ಇದ್ದಾರೆ. ಇವರು ನಮ್ಮ ಮನೆಯವರು. ನೋಡಿ, ಇಲ್ಲಿ ನಾವು ದೀಪಕ್ಕೆ ಎಣ್ಣೆ ಬಿಡ್ತಾ ಇದ್ದಾರೆ ನಮ್ಮ ಮನೆಯವರು. ಮನೆಯಿಂದ ಎಣ್ಣೆ ತಗೊಂಬಂದಿದ್ವಿ, ಕೊಬ್ಬರಿ ಎಣ್ಣೆನ. ದೀಪಕ್ಕೆ ಎಣ್ಣೆ ಬಿಡ್ತಾ ಇದ್ದಾರೆ. ಯಾವ ಎಣ್ಣೆ ಆದರೂ, ಔಡ್ಲೆಣ್ಣೆ, ಕೊಬ್ಬರಿ ಎಣ್ಣೆ, ಯಾವ ಎಣ್ಣೆ ಆದರೂ ಬಿಡ್ಬೋದು. ಒಟ್ಟು ಕೊಬ್ಬರಿ ಎಣ್ಣೆ ಕಾಯಿ ದೀಪ ಹಚ್ಚೋಕ್ಕೆ ಕೊಬ್ಬರಿ ಎಣ್ಣೆ ತುಪ್ಪ ಬಳಸ್ತಾರೆ. ಹಂಗಾಗಿ ನಾನು ಕೊಬ್ಬರಿ ಎಣ್ಣೆ ತಗೊಂಬಂದಿದ್ದೆ ಮನೆಯಿಂದ. ಇಲ್ಲಿ ನೋಡಿ, ನಮ್ಮ ಮನೆಯವರು ಖಾಲಿ ಯಾವ್ಯಾವ ದೀಪ ಕಡಿಮೆ, ಎಣ್ಣೆ ಕಡಿಮೆ ಆಗಿರ್ತಾವಲ್ಲ ಅವಕ್ಕೆಲ್ಲ ಎಣ್ಣೆ ಬಿಡ್ರಿ ಅಂತ ಹೇಳಿದೆ ನಾನು. ಅವ್ರು ಬಿಡ್ತಾ ಇದ್ದಾರೆ. ಈಗ ನಾನು ಬಿಡ್ತೀನಿ. ನೋಡಿ, ಇಲ್ಲಿ ನಾನು ಎಣ್ಣೆ ಬಿಡ್ತಾ ಇದ್ದೀನಿ. ಎಣ್ಣೆ ಕಡಿಮೆ ಆಗಿರ್ತಾವಲ್ಲ ಅವಕ್ಕೆಲ್ಲಕ್ಕೂ ಇನ್ನು ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ನೀವು ಇಲ್ಲಿ ಬಂದು ನಾವು ಈ ಥರ ದೀಪ ಕಾಯಿ ದೀಪ ಹಚ್ಚಲಿದ್ರು ಮನೆಯಿಂದ ಎಣ್ಣೆ ತಗೊಂಬಂದು ಹಣ್ಣುಕಾಯಿ ತಗೊಂಬಂದು ಹಣ್ಣುಕಾಯಿ ಮಾಡಿಸ್ಕೊಂಡು ದೀಪಗಳಿಗೆ ಬೇರೆ ಹಚ್ಚಿರ್ತಾರಲ್ಲ ಆ ದೀಪಗಳಿಗೂ ಎಣ್ಣೆ ಬಿಟ್ಟು ಹೋಗ್ಬೋದು. ಇಲ್ಲ ನಾವೇ ಹಚ್ಚುತ್ತೀವಿ ಅಂದ್ರೆ ನಾವಾತು ಹೊಸ ದೀಪ ತಂದು ಐದು ದೀಪ ಹಚ್ಚಿಟ್ಟು ಹೋಗ್ಬೋದು. ಇಲ್ಲಾಂದ್ರೆ ಕಾಯಿ ದೀಪನಾದರೂ ಹಚ್ಬೋದು, ತೆಂಗಿನಕಾಯಿ ದೀಪನಾದರೂ ಹಚ್ಬೋದು. ಇದೇ ನೋಡಿ ಈಶ್ವರ ಸ್ವಾಮಿ ಮಂಗಳಾರತಿ ಮಾಡ್ತಿದ್ದಾರೆ ಪೂಜಾರಪ್ಪ. ಇದೇ ಈಶ್ವರ ದೇವಸ್ಥಾನ ಅನ್ನೋದು, ಇದೇ ಈಶ್ವರ ಸ್ವಾಮಿ. ನೋಡಿ, ಮಂಗಳಾರತಿ ನಡೀತಾ ಇದೆ.
ನೋಡಿ ಇಲ್ಲಿ ಹೊರಗಡೆ ಬಂದು ಇಲ್ಲಿ ಬಸವಣ್ಣಗೂ ಮಂಗಳಾರತಿ ಬೆಳಗ್ತಾ ಇದ್ದಾರೆ.
ನೋಡಿ, ಇವರು ಈಶ್ವರ ಸ್ವಾಮಿ ದೇವಸ್ಥಾನ ಪೂಜಾರಿ ಇವರು. ಇವರು ನಾವು ಹೋಗಿ ಕಾರ್ತಿಕ ಹಚ್ಚಿ ಬಂದು ಒಂದು ವಾರಕ್ಕೆ ತೀರಿದ್ರು. ಲೋ ಬಿ ಪಿ ಆಗಿ ಮನೇಲಿ ಹೊತ್ಕೊಂಬಿದ್ದು ತೀರಿದ್ರು. ಇವರು ಈಶ್ವರನ ದೇವಸ್ಥಾನ ಪೂಜಾರಪ್ಪ ಇವರು. ಮಂಗಳಾರತಿ ಮಾಡ್ತಾ ಇದ್ರಲ್ಲ ಅವರು. ದೀಪ ನೋಡಿ ತುಂಬ ಚೆನ್ನಾಗಿ ಉರಿತಾ ಇದೆ. ನೋಡಿ, ಶಿವನ ಎದುರಿಗೇನೆ ಈಶ್ವರ ದೇವಸ್ಥಾನ ಇದು.
ನಿಧಾನ ಪೂಜೆ ಮಾಡಕ್ ಬಿಡಲ್ಲ.
ಶಿವನ ಎದುರಿಗೇನೆ ಬಸವಣ್ಣ ಇದೆ. ನೋಡಿ, ಇದು ಈಶ್ವರ ಸ್ವಾಮಿ. ನೋಡಿ, ಶಿವ ಇದು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನಾವು ಇದನ್ನ ಈಶ್ವರ ದೇವಸ್ಥಾನ ಅಂತ ಕರೀತಾರೆ. ಇಲ್ಲಿ ಈಶ್ವರ ಸ್ವಾಮಿ ಅಂತಾರೆ ಇದನ್ನ, ದೇವ್ರನ್ನ ಈಶ್ವರ ಸ್ವಾಮಿ ಅಂತ ಕರೀತಾರೆ. ಇಲ್ಲಿ ಗೌರಮ್ಮ, ಗಣೇಶ, ಈಶ್ವರ, ಬಸವಣ್ಣ ಇದೆ ಒಂದೇ ದೇವಸ್ಥಾನದಲ್ಲಿ. ಶಿವನ ದೇವಸ್ಥಾನದಲ್ಲಿ ಮಧ್ಯಕ್ಕೆ ಶಿವ ಇದ್ದಾರೆ. ಆ ಕಡೆ ಈ ಕಡೆ ಗಣೇಶ, ಗೌರಮ್ಮ ಮತ್ತು ಎದುರುಗಡೆ ಬಸವಣ್ಣ ಇದ್ದಾರೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಶಿವ. ಕಾರ್ತಿಕ್ ಮಸಾಲ. ನೋಡಿ, ಇಲ್ಲಿ ನಾನು ಆರತಿ ಮಾಡ್ತಾ ಇದ್ದೀನಿ. ತೆಂಗಿನಕಾಯಿ ಆರತಿ ಮಾಡ್ತೀನಿ. ನೋಡಿ, ಕಾಯಿ ಹಚ್ಚಿದ್ನೆಲ್ಲ ನಾನು, ತೆಂಗಿನಕಾಯಿ ದೀಪ ಹಚ್ಚಿದ್ನೆಲ್ಲ, ಅದನ್ನು ಆರತಿ ಮಾಡ್ತಾ ಇದ್ದೀನಿ. ಆರತಿ ಮಾಡಿ ಇಲ್ಲೇ ಇಟ್ಟು ಹೋಗ್ಬೇಕು ಅದನ್ನು. ಈಗ ನೋಡಿ, ನಾನು ಇಲ್ಲಿ ಶಿವನಿಗೆ ತೆಂಗಿನಕಾಯಿ ದೀಪದಿಂದ ಆರತಿ ಮಾಡ್ತಾ ಇದ್ದೀನಿ. ಈ ಥರ ಆರತಿ ಮಾಡಿ ಎಲ್ಲ ದೇವ್ರಿಗೂ ಇಲ್ಲೇ ಇಟ್ಟು ಹೋಗಬೇಕು. ನೋಡಿ, ಬಸವಣ್ಣಗೂ ಬೆಳಗ್ತಾ ಇದ್ದೀನಿ. ಇಲ್ಲಿ ಬಸವಣ್ಣಗೂ ಬೆಳಗಿ ನಾನು ಪಕ್ಕಕ್ಕೆ ಗೌರಮ್ಮನ ದೇವಸ್ಥಾನ ಇದೆ. ನೋಡಿ, ಇಲ್ಲಿ ಮಧ್ಯಕ್ಕೆ ಶಿವನ ದೇವಸ್ಥಾನ, ಆ ಕಡೆ ಪಕ್ಕಕ್ಕೆ ಇದು ನೋಡಿ ಗೌರಮ್ಮ, ಶಿವ ಗೌರಮ್ಮ, ಪಾರ್ವತಿ ಶಿವ ಶಿವ ಪಾರ್ವತಿ ಅಂತಾರಲ್ಲ ಆ ಥರ ಇಲ್ಲಿ ಈಶ್ವರ, ಗೌರಮ್ಮ, ಗಣೇಶ ಇದ್ದಾರೆ. ಇದು ಮದ್ ಹೊರಗಡೆ ಬಸವಣ್ಣ ಇದೆ, ಮಧ್ಯ ಅದೇ ಎದುರುಗಡೆನೆ ಬಸವಣ್ಣ ಇದೆ, ಗರ್ಭಗುಡಿ ಎದುರಿಗೇನೆ. ನೋಡಿ, ಶಿವನಿಗೆ ಆದ ತಕ್ಷಣ ಗೌರಮ್ಮಗೆ ಬೆಳಗ್ಗೆ ಬಂದೆ. ಗೌರಮ್ಮ ಆದ ತಕ್ಷಣ ಇಲ್ಲಿ ನಾನು ಗಣೇಶಗೆ ಬೆಳಗ್ತಾ ಇದ್ದೀನಿ. ಇದು ಗಣೇಶನ ದೇವಸ್ಥಾನ. ಮೂರು ದೇವಸ್ಥಾನ ಒಂದೇ ಒಂದೇ ಗುಡಿಯಲ್ಲಿ ಮೂರು ಗರ್ಭಗುಡಿ ಮಾಡಿದ್ದಾರೆ. ಮಧ್ಯಕ್ಕೆ ಶಿವ, ಆ ಕಡೆ ಗೌರಮ್ಮ, ಈ ಕಡೆ ಗಣೇಶ. ಬಲಗಡೆ ಗಣೇಶ ಇದೆ, ಎಡಗಡೆಗೆ ಗೌರಮ್ಮ ಇದೆ, ಮಧ್ಯಕ್ಕೆ ಶಿವ ಇದ್ದಾರೆ. ನೋಡಿ, ಅದರ ಅಪೋಸಿಟು ಬಸವಣ್ಣ ಇದೆ. ಈ ಥರ ಇದೆ ಈ ದೇವಸ್ಥಾನ. ನಾನಿಲ್ಲಿ ನೋಡಿ, ಇಲ್ಲಿ ಗಣೇಶ ಕೈ ಮುಗಿತಾ ಇದ್ದೀನಿ. ಇದು ಗಣೇಶ, ಬಲಗಡೆಗೆ ಗಣೇಶ ಐತೆ, ಮಧ್ಯಕ್ಕೆ ಶಿವ ಇದ್ದಾರೆ, ಎಡಗಡೆಗೆ ಗೌರಮ್ಮ ಇದ್ದಾರೆ. ಅದರ ಅಪೋಸಿಟು ಶಿವನ ಅಪೋಸಿಟು ಬಸವಣ್ಣ ಇದೆ. ನೋಡಿ, ನಾನೀಗ ಮನ್ ಮನೆಗೆ ಹೊರಡ್ತಾ ಇದ್ದೀನಿ. ಪೂಜೆ ಆಯಿತು, ಮನೆಗೆ ಹೊರಡ್ತಾ ಇದ್ದೀನಿ. ನೋಡಿ, ಇಲ್ಲಿ ನಾನು ಇಲ್ಲಿ ಪೂಜೆ ಮಾಡಿದ್ವಲ್ಲ ನೋಡಿ, ಇಲ್ಲೇ ಇಲ್ಲೇ ಬಿಟ್ಟಿದ್ದೀನಿ ನಾನು. ಪೂಜೆ ಮಾಡಿದ್ನೆಲ್ಲ ದೀಪ ಹಚ್ಚಿ, ಅದನ್ನ ಇಲ್ಲೇ ಬಿಟ್ಟು ನಾವು ಮನೆಗೆ ಹೋಗ್ತೀವಿ. ಬ್ಯಾಗ್ ಒಂದು ತಗೊಂಡು ಮನೆಗೆ ಹೋಗ್ತೀವಿ. ನೋಡಿ, ಇಲ್ಲಿ ದೀಪ ಉರಿತಾ ಇದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ.
ಬಂದತ್ತೆ, ಎಲ್ಲ ಚೆನ್ನಾಗಿ ಬಂದತ್ತೆ.
ಇಲ್ಲಿ ಡಬ್ಬ ಇದು ಏನಂತ ತಿಳ್ಕೊಂಡಿದ್ದೀರಾ? ಇದು ಒಂದು ಎಣ್ಣೆ ಹಾಕ್ತಾರೆ ಭಕ್ತರು ತಂದು ಉಳ್ ದೀಪಕ್ಕೆ ಹಾಕಿ ಉಳಿದದ್ದು. ಇಲ್ಲಿ ನೋಡಿ, ಪಾಕಿಟ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ ಎಣ್ಣೆ ಹಾಕಿ. ಮತ್ತು ಏನು ಅಂತ ತಿಳ್ಕೊಬೇಡಿ, ಅದೇನು ಗಲೀಜು ಡಬ್ಬ ಅಂತ.
ಅಂದರೆ
ನೋಡಿ, ಫೈನಲಾಗಿ ನಮ್ಮ ಶಿವ ಈ ಥರ ಕಾಣಿಸ್ತಾರೆ.